ಅಶ್ಮಿತಾ ಸಾಮ್ರಾಜ್ಯದ ಮಹಾರಾಣಿ ರುಕ್ಮಿಣಿ ದೇವಿ ತನ್ನ ಜ್ಞಾನ, ಸೌಂದರ್ಯ ಮತ್ತು ಶೌರ್ಯಕ್ಕೆ ಪ್ರಸಿದ್ಧಳು. ರಾಜ್ಯದ ಆಡಳಿತ, ಜನರ ಕಲ್ಯಾಣ ಎಲ್ಲದರಲ್ಲೂ ಅವಳಿಗೆ ಅಪಾರ ಹೆಸರು. ಆದರೆ ಅವಳ ಹೃದಯದಾಳದಲ್ಲಿ ಒಂದು ರಹಸ್ಯವಿತ್ತು. ಅದನ್ನು ಅರಮನೆಯ ಗೋಡೆಗಳು ಸಹ ಕೇಳಲಿಲ್ಲ. ಅವಳಿಗೆ ಮಿಗಿಲಾಗಿ ಹತ್ತಿರವಾದವನು ಸಾಮಾನ್ಯ ಸೈನಿಕನೊಬ್ಬ. ಅವನ ಹೆಸರು ಹರ್ಷವರ್ಧನ್. ಅವನು ಅರಮನೆಯ ಬಾಗಿಲಿನ ಕಾವಲುಗಾರ. ಎತ್ತರದ ದೇಹ, ದೃಢವಾದ ಮನಸ್ಸು, ಮೃದುವಾದ ನಗು ಇವುಗಳಿಂದ ಅವನು ಯಾರಿಗಾದರೂ ಗೌರವಪಾತ್ರ. ಆದರೆ ರುಕ್ಮಿಣಿ ಅವನಲ್ಲಿ ಕಂಡಿದ್ದು ಸಾಮಾನ್ಯ ಸೈನಿಕನಲ್ಲ, ಪ್ರಾಮಾಣಿಕ ಹೃದಯವಿರುವ ಒಬ್ಬ ಪುರುಷ. ಪ್ರತಿದಿನ ಹೂ ತೋಟಕ್ಕೆ ಬರಲು ರುಕ್ಮಿಣಿಗೆ ತುಂಬಾ ಇಷ್ಟ. ಅಲ್ಲಿ ಬಿಳಿ ಮಲ್ಲಿಗೆ, ಕರೆದಂತೆ ಅರಳುವ ಕೆಂಪು ರೋಸ್, ಗಾಳಿ ಹಬ್ಬಿಸುವ ಚಾಮಂತಿ ಇವುಗಳ ನಡುವೆ ಅವಳು ಶಾಂತವಾಗಿ ನಡೆಯುತ್ತಿದ್ದಳು. ಆ ಸಮಯದಲ್ಲಿ ಹರ್ಷವರ್ಧನ್ ಅಕ್ಕಪಕ್ಕ ಕಾವಲು ನಿಂತಿದ್ದ. ಇಬ್ಬರ ನಡುವೆ ಆಗಾಗ ಮಾತುಗಳನ್ನು ಹಂಚಿಕೊಳ್ಳುತ್ತಿದ್ದರೂ ಒಂದರೊಳಗೆ ಒಬ್ಬರು ನುಗ್ಗುತ್ತಿದ್ದ ಪ್ರೀತಿ ಮಾತ್ರ ಯಾರಿಗೂ ಗೊತ್ತಿರಲಿಲ್ಲ. ಸ್ವಯಂವರದ ಮಳೆಮಾರಿಯ ಶುರು. ಒಂದು ದಿನ ಅರಮನೆಯ ಹಿರಿಯರು, ಮಂತ್ರಿಗಳು ಸೇರಿ ರಾಣಿ ರುಕ್ಮಿಣಿಯ ಸ್ವಯಂವರ ಮಾಡಬೇಕೆಂದು ಘೋಷಿಸಿದರು. ರಾಜ್ಯದ ಹಿತಕ್ಕಾಗಿ ರಾಜಕುಮಾರಿಯನ್ನು ಬಲಶಾಲಿ ರಾಜವಂಶಕ್ಕೆ ಮದುವೆಯಾಗಬೇಕೆಂಬ ಒತ್ತಡ ಜಾಸ್ತಿಯಾಯಿತು. ಈ ಸುದ್ದಿ ರುಕ್ಮಿಣಿಗೆ ಕಿಡಿವಿಚ್ಚಿನಂತೆ ಬಿತ್ತು. ಹರ್ಷವರ್ಧನ್ಗೆ ಹೇಳಿದಾಗ ಅವನ ಕಣ್ಣಿನೊಳಗೆ ನೋವು ಹೊಳೆಯಿತು. ರುಕ್ಮಿಣಿ ದೇವಿ, ನಾನು ಸಾಮಾನ್ಯ ಸೈನಿಕ. ನನ್ನಲ್ಲಿರುವ ಸ್ಥಾನಮಾನವನ್ನು ನೋಡಿ ನಿನ್ನ ಪ್ರೀತಿಯನ್ನು ಯಾರೂ ಒಪ್ಪಿಕೊಳ್ಳುವುದಿಲ್ಲ. ನೀನು ಸ್ವಯಂವರದಲ್ಲಿ ಬಂದ ಒಬ್ಬ ರಾಜನನ್ನು ನೋಡಿ ಮದುವೆಯಾಗಬೇಕು. ನಿನ್ನ ಸುಖವೇ ನನಗೆ ಮುಖ್ಯ ಎಂದನು. ರುಕ್ಮಿಣಿಯ ಹೃದಯ ಒಡೆಯುವಂತೆ ಅನಿಸಿತು. ಅವಳು ಅಳುವ ಕಣ್ಣಿನಿಂದ ಕೇಳಿದಳು, ನೀನೇ ನನ್ನ ಹೃದಯದ ಆರಾಧ್ಯ, ನಾನೇನು ಮಾಡಲಿ? ಹರ್ಷವರ್ಧನ್ ತನ್ನ ಮನದಾಳದ ನೋವನ್ನು ಒಡೆದಿಟ್ಟುಕೊಂಡೇ ಹೇಳಿದನು, ಸ್ವಯಂವರಕ್ಕೆ ಹೋಗು, ನಿನ್ನ ಭಾಗ್ಯವು ನಿನ್ನನ್ನು ಸರಿ ದಾರಿಯಲ್ಲಿ ಮುನ್ನಡೆಸುತ್ತದೆ. ಸ್ವಯಂವರದ ದಿನ ಅರಮನೆಯ ಆವರಣವೇ ಉತ್ಸವದ ರಂಗಿನಲ್ಲಿತ್ತು. ಎಲ್ಲ ರಾಜ್ಯಗಳಿಂದ ಬಂದ ರಾಜಕುಮಾರರು ಮಲ್ಲಿಗೆ ಹೂಮಳೆಗೊಳಗೆ ಸಾಲಾಗಿ ನಿಂತಿದ್ದರು. ಮೇಳನಿನ ಸದ್ದು, ದೀಪದ ಹೊಳಪು, ಹಬ್ಬದ ಸಡಗರ. ರುಕ್ಮಿಣಿ ಅರಮನೆಯ ಮೆಟ್ಟಿಲಿನಿಂದ ಇಳಿಯುವಾಗ ಅವಳ ಹೃದಯದಲ್ಲಿ ಒಂದು ಗೊಂದಲದ ಚಂಡಮಾರುತ. ಅವಳು ಬಂದವರ ಮುಖಗಳನ್ನು ನೋಡಲು ಪ್ರಾರಂಭಿಸಿದಳು. ಒಬ್ಬ ರಾಜಕುಮಾರನು ವಿಶೇಷವಾಗಿ ಅವಳ ಗಮನ ಸೆಳೆದ. ಅವನಿಗೆ ಆತನಿಕೆ, ಮೃದು ಮುಖ, ದೃಢವಾದ ನೋಟ, ಏನೋ ಹರ್ಷವರ್ಧನ್ಗಿಂತ ಅಂತರವಿಲ್ಲದ ಅನುಭವ. ರುಕ್ಮಿಣಿಯ ಮನದಲ್ಲಿ ಪ್ರಶ್ನೆಗಳು. ಇವನು ಯಾರು? ಏಕೆ ಅವನ ಮುಖದಲ್ಲಿ ಅಷ್ಟೇ ಪರಿಚಿತ ತೇಜ? ಅವಳು ಸಮೀಪ ಹೋದಾಗ ರಾಜಕುಮಾರ ಸವಿನಯವಾಗಿ ತಲೆ ತಗ್ಗಿಸಿ ಹೇಳಿದನು, ಮಹಾರಾಣಿ ರುಕ್ಮಿಣಿ ದೇವಿ, ನಾನು ನಿನ್ನನ್ನು ಇಷ್ಟಪಟ್ಟು ಇಲ್ಲಿ ಬಂದಿದ್ದೇನೆ. ಒಟ್ಟಾರೆಯಾಗಿ ರುಕ್ಮಿಣಿಯ ಹೃದಯದೊಳಗೆ ಗಾಳಿಯಂತೆ ಅಚ್ಚರಿ ಹೊಳೆದಿತು. ಸ್ವರ, ದೃಷ್ಟಿ ಎಲ್ಲವೂ ಹರ್ಷವರ್ಧನ್ನಂತೆಯೇ. ಸತ್ಯದ ಸೆಳೆತ. ಕೊನೆಗೂ ವ್ಯಕ್ತಿ ತಾನೇ ಎದುರಿಗೆ ನಿಂತು ಮೃದುವಾಗಿ ನಕ್ಕನು. ರುಕ್ಮಿಣಿ ದೇವಿ, ನಾನು ಸಾಮಾನ್ಯ ಸೈನಿಕನಲ್ಲ. ನಾನು ವಿಜಯಗಢದ ರಾಜಕುಮಾರ ಹರ್ಷವರ್ಧನ್. ಅವಳು ನಿಶ್ಚಲ. ಹರ್ಷವರ್ಧನ್ ಮತ್ತಷ್ಟು ವಿವರಿಸಿದ, ನಾನು ನಿನ್ನನ್ನು ಮೊದಲ ಬಾರಿ ನೋಡಿ ಪ್ರೀತಿಸಿದ್ದಾಗ ನಿಜವಾದ ನಿನ್ನ ಮನಸ್ಸು, ಮೌಲ್ಯ, ಸರಳತೆ ಇವೆಲ್ಲವನ್ನು ತಿಳಿದುಕೊಳ್ಳಲು ಬಯಸಿದೆ. ಅದಕ್ಕಾಗಿ ನಾನು ಸೈನಿಕನ ವೇಷದಲ್ಲಿ ಬಾಗಿಲಿನಲ್ಲಿ ಕಾವಲು ನಿಂತೆ. ನಿನ್ನ ಹೃದಯದ ಮೌಲ್ಯ ಪದವಿಗಿಂತ ದೊಡ್ಡದು ಎಂದೆನ್ನಿಸಲು. ರುಕ್ಮಿಣಿಯ ಕಣ್ಣೀರು ತಡೆಯಲಾಗಲಿಲ್ಲ. ಈಗ ಅವಳಿಗೆ ಎಲ್ಲವೂ ಸ್ಪಷ್ಟವಾಯಿತು. ಹರ್ಷವರ್ಧನ್ ಅವಳ ಕೈ ಹಿಡಿದು ಕೇಳಿದನು, ಇದೀಗ ನಾನು ನಿನ್ನ ಮನದ ಪ್ರೇಮಿಯು, ನಿನ್ನ ಯೋಗ್ಯ ರಾಜನೂ ಆಗಬಹುದೇ? ರುಕ್ಮಿಣಿ ನಗುತ್ತಾ ಕಣ್ಣೀರು ಒರೆಸಿಕೊಂಡು ಅವನ ಕೈ ಬಿಗಿಯಾಗಿ ಹಿಡಿದಳು. ಪ್ರೀತಿಯ ವಿಜಯ. ಸ್ವಯಂವರದಲ್ಲಿ ಎಲ್ಲರೂ ಈ ಸತ್ಯದ ಬೆಳಕನ್ನು ನೋಡಿ ಚಪ್ಪಾಳಿಯಿಂದ ಎದುರಿಸಿದರು. ರಾಜರು ಬಂದರು, ಜಗತ್ತು ನಿಂತರು, ಪ್ರೀತಿಗೆ ನಿಜವಾದ ಹೃದಯದ ಸತ್ಯವೇ ಅತಿಶಯ. ಹೀಗೆ ಹೂವಿನ ತೋಟದಲ್ಲಿ ಅರಳಿದ್ದ ನಿಷ್ಕಪಟ ಪ್ರೀತಿ ರಾಜಮನೆತನದ ಆಶೀರ್ವಾದದೊಂದಿಗೆ ವಿಜಯಗಢದ ರಾಜಕುಮಾರ ಹರ್ಷವರ್ಧನ್ ಮತ್ತು ಅಶ್ಮಿತಾ ಸಾಮ್ರಾಜ್ಯದ ರಾಣಿ ರುಕ್ಮಿಣಿ ಇವರ ಜೀವನದ ಹೆಮ್ಮೆಯ ಅಧ್ಯಾಯವಾಗಿ ಉಳಿಯಿತು.